Hassan Lok Sabha ಸದಸ್ಯರಾದಂಥ ಶ್ರೇಯಸ್ ಪಟೇಲ್ ಅವರನ್ನು ಅವರ ಲೋಕಸಭಾ ಸದಸ್ಯತ್ವದಿಂದ ಅನರ್ಹಗೊಳಿಸಬೇಕು ಅಂತಂತೇಳಿ ನಾನು ಈಗಾಗಲೇ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಚುನಾವಣಾ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದೇನೆ. ನಾನಲ್ಲಿ ಸದರಿ ಚುನಾವಣಾ ಅರ್ಜಿಯ ವಿಚಾರಣೆ ನಡೆಸಿದಂಥ ನ್ಯಾಯಮೂರ್ತಿಗಳು ಘನ ನ್ಯಾಯಾಲಯ ನಿನ್ನೆ ಅವರಿಗೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಗೆ ಅವರು ಅಥವಾ ಅವರ ವಕೀಲರ ರೀತಿ ಖುದ್ದು ಹಾಜರಾತಿಗೆ ನೋಟಿಸನ್ನು ಜಾರಿ ಮಾಡಿದೆ. ಅಲ್ಲಿ ಶ್ರೇಯಸ್ ಪಟೇಲ್ ಅವರು ಚುನಾವಣಾ ಸಂದರ್ಭದಲ್ಲಿ ಅವರು ತನ್ನ ಅಫಿಡವಿಟ್ನಲ್ಲಿ ಫಾರ್ಮ್ ಟ್ವೆಂಟಿ ಸಿಕ್ಸ್ನಲ್ಲಿ ಭಾಳ ದೊಡ್ಡ ಮಟ್ಟದ ಒಂದು ಆಸ್ತಿಯ ವ್ಯಾಲ್ಯೂವನ್ನು ಬಚ್ಚಿಟ್ಟಿದ್ದಾರೆ ಅಂತಂತೇಳಿ ನಾನು ತಕರಾರಿನಲ್ಲಿ ಕೂಡ ಸಲ್ಲಿಸಿದ್ದೀನಿ. ನಾನಲ್ಲಿ ಕಾರಣ ಏನು ಅಂತಂದರೆ, ಆತ ಡಿಕ್ಲೇರ್ ಮಾಡ್ಕೊಂಡಿರೋಂಥ ಚುನಾವಣಾ ಆಸ್ತಿಯಲ್ಲಿ ಆತನೇ ಆ ಪ್ರಾಪರ್ಟಿನ ಡಿಕ್ಲೇರ್ ಮಾಡ್ಕೊಂಡಿದ್ದಾನೆ. ಆದರೆ ಕಡಿಮೆ ಅಡಿಯನ್ನು ಅಂದರೆ ಜಾಗವನ್ನು ತೋರಿಸಿ ಅದಕ್ಕೆ ವ್ಯಾಲ್ಯೂವನ್ನು ಕಮ್ಮಿ ತೋರಿಸಿ ಅಲ್ಲಿ ಜನಗಳ ಸಿಂಪತಿ ಪಡೆಯೋದಕ್ಕೋಸ್ಕರ, ಅಂದರೆ ಈತ ಬಡವ, ಇವನು ದುಡ್ಡಿಲ್ಲ ಅನ್ನೋ ಕಾರಣ ಕಾರಣವನ್ನು ಜನಗಳಿಗೆ ತೋರಿಸ್ಬೇಕಂತ ಸಿಂಪತಿಗೋಸ್ಕರ ಮಾಡಿದ್ದೀನಿ ಅಂತೇಳಿ ನಮ್ಮ ಆರೋಪ ಕೂಡ ಇದೆ. ಅದರಲ್ಲಿ ಅವರು ಡಿಕ್ಲೇರ್ ಮಾಡ್ಕೊಂಡಂಥ ಆಸ್ತಿಲಿ ಕೆಲವು ಹತ್ತು ಸಾವಿರದ ಏಳ್ನೂರು ಅಡಿ ಜಾಗಕ್ಕೆ ಮೂವತ್ತೆರಡು ಕೋಟಿ ರೂಪಾಯಿ ವ್ಯಾಲ್ಯೂವನ್ನು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಆದರೆ ಅವ್ರು ಡಿಕ್ಲೇರ್ ಮಾಡ್ಕೊಂಡಿರೋ ಪ್ರಕಾರನೇ ಅವರ ಆಸ್ತಿ ನಲವತ್ತೈದು ಸಾವಿರದ ಆರುನೂರು ಅಡಿ ಜಾಗ ಇದೆ. ಆ ಜಾಗಕ್ಕೆ ಸುಮಾರು ನೂರ ಮೂವತ್ತೈದು ಕೋಟಿಗೂ ಅಧಿಕ ಅದು ವ್ಯಾಲ್ಯೂ ಬರ್ತದೆ ಅಂತಂತೇಳಿ ನಮ್ಮ ಆರೋಪ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಹೇಳಿದ್ದೀವಿ ನಾವು. ಎರಡನೇದಾಗಿ, ಚುನಾವಣೆ ಸಂದರ್ಭದಲ್ಲಿ ನಡೆದಂಥ ಖರ್ಚು ವೆಚ್ಚಗಳನ್ನು ಮೊದಲ ವೆಬ್ಸೈಟ್ನಲ್ಲಿ ಅವರೇನು ಅಪ್ಲೋಡ್ ಮಾಡಿರ್ತಾರೆ, ಅವರ ಏಜೆಂಟ್ ಮುಖಾಂತರ ಸಹಿ ಮಾಡಿ ಮಡಗಿರ್ತಾರೆ ಅವರು. ಅದರಲ್ಲಿ ಇಪ್ಪತ್ತೊಂದು ಲಕ್ಷ ರೂಪಾಯಿಗಳ ಅಧಿಕ ವೆಚ್ಚ ಆಗಿದೆ ಅಲ್ಲಿ. ಸೊ ಆ ವೆಚ್ಚವನ್ನು ವ್ಯತ್ಯಾಸವಾಗಿ ಮತ್ತು ಎರಡನೇ ಬಾರಿ ಅದನ್ನು ವೆಬ್ಸೈಟಿಂದ ಡಿಲೀಟ್ ಮಾಡಿ ಅಲ್ಲಿ ಈ ಅವತ್ತಿನ ಚುನಾವಣಾಧಿಕಾರಿ ಮತ್ತು ಜಿಲ್ಲಾಧಿಕಾರಿಯವರು ಶಾಮೀಲಾಗಿ ಈತನ ರಕ್ಷಣೆ ಮಾಡಬೇಕು ಅಂತ ಅಂತೇಳಿ ಇಪ್ಪತ್ತೊಂದು ಲಕ್ಷ ರೂಪಾಯಿಗಳನ್ನು ಕಮ್ಮಿ ಮಾಡಿರೋಂಥ ಪ್ರಕರಣವನ್ನು ಕೂಡ ನಾವು ದಾಖಲೆ ಸಮೇತ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಹಾಗೂ ಕೇಂದ್ರ ಚುನಾವಣಾ ಆಯೋಗಕ್ಕೂ ಕೂಡ ಕೊಟ್ಟುಕೊಟ್ಟಿದ್ದೀವಿ ಅಲ್ಲಿ. ಮೂರನೇದಾಗಿ, ಇನ್ಕಮ್ ಟ್ಯಾಕ್ಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಏನು ಇನ್ಕಮ್ ಟ್ಯಾಕ್ಸ್ ಡಿಕ್ಲೇರ್ ಮಾಡ್ಕೋತಾನೆ ಅಂದರೆ ಅದನ್ನು ಪದ ಬರೆದಿದ್ದಾನೆ, ಆ ವರ್ಲ್ಡ್ ಸಿಸ್ಟಮ್ ಬರೆದಿದ್ದಾನೆ ಅಲ್ಲಿ, ಅದು ಯಾವುದಕ್ಕೆ ಕಾರಣಕ್ಕೆ ಬದಲಾಗಲ್ಲ. ಎಷ್ಟು ವರ್ಷವರು ಕೂಡ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಎಷ್ಟು ಹಣನ ಡಿಕ್ಲೇರ್ ಇನ್ಕಮ್ ಟ್ಯಾಕ್ಸ್ ಡಿಕ್ಲೇರ್ ಮಾಡ್ಕೊಂಡು ಅದನ್ನೇ ತೋರಿಸ್ಬೇಕಲ್ಲಿ. ಆದರೆ ಇಪ್ಪತ್ತ್ಮೂರನೇ ಸಾಲಿನ ಚುನಾವಣೆಗೆ ಸ್ಪರ್ಧೆ ಅಂದರೆ ಎಮ್ ಎಲ್ ಎಗೆ ಸ್ಪರ್ಧಿಸಿದಾಗ ತೋರಿಸಿದಂಥ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಇನ್ಕಮ್ ಟ್ಯಾಕ್ಸ್ ಹಣ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸ್ಪರ್ಧಿಸಿದಾಗ ಅವನು ಡಿಕ್ಲೇರ್ ಮಾಡ್ಕೊ ಹಣಕ್ಕೂ ಕೂಡ ವ್ಯತಿರಿಕ್ತವಾಗಿದೆ ಅಲ್ಲಿ. ಅಂದರೆ ಬದಲಿ ಒಂದು ವ್ಯಾಲ್ಯೂವನ್ನು ಡಿಕ್ಲೇರ್ ಮಾಡಿದ್ದಾನೆ ಅಲ್ಲಿ. ಸೊ ಹಾಗಾಗಿ ಇದು ಕೂಡ ಒಂದು ಚುನಾವಣೆ ಅಕ್ರಮ ಆಗ್ತದೆ ಅಂತಂತೇಳಿ ಅದು ಹಾಕೊಂಡಿದ್ವಿ. ಪ್ರಮುಖ ಕಾರಣ ಏನಂತಂದರೆ, ಯಾವುದೇ ಒಬ್ಬ ವ್ಯಕ್ತಿ ಚುನಾವಣೆಗೆ ಸ್ಪರ್ಧಿಸಬೇಕಾದ್ರೆ ಅವನು ಕ್ಲೀನಾಗಿರಬೇಕು, ಶುಭ್ರವಾಗಿರಬೇಕು ಅಂತೇಳಿ. ಯಾವುದೇ ಅಹಿತಕರ ಘಟನೆಯಲ್ಲಿ, ಅಶ್ಲೀಲ ಘಟನೆಗಳಲ್ಲಿ ಮತ್ತು ಅಕ್ರಮ ಚಟು ಚಟುವಟಿಕೆಯಲ್ಲಿ ಭಾಗಿಯಾಗಬಾರ್ದು ಅಂತೇಳಿ. ಆದರೆ ಈತನ ಎದುರಾಳಿಯಾದಂಥ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಯಾದಂಥ ಪ್ರಜ್ವಲ್ ರೇವಣ್ಣನವರ ವಿರುದ್ಧವಾಗಿ ಕೆಲವು ಅಶ್ಲೀಲ ವಿಡಿಯೋಗಳು ಚುನಾವಣಾ ಸಂದರ್ಭದಲ್ಲಿ ಬಿಡುಗಡೆ ಆಗ್ತದೆ. ಅಲ್ಲಿ ಬಿಡುಗಡೆಯಾಗಿ ಆತನ ಇಮೇಜ್ ಡ್ಯಾಮೇಜ್ ಮಾಡಿ ಅಲ್ಲಿ ಅವನ ವೈಯಕ್ತಿಕ ವ್ಯಕ್ತಿತ್ವವನ್ನು ಹಾಳು ಮಾಡಿ ಅವನಿಗೆ ಜನಗಳು ಓಟ್ ಕೊಡದೋ ರೀತಿ ಮಾಡಿ ಆ ಓಟನ್ನು ಇವನು.
ಎಲೆಕ್ಷನ್ ಅಫಿಡವಿಟ್ ಅಲ್ಲಿ ತಾವು ಕೆಲ ವಿವರಗಳನ್ನು ಮುಚ್ಚಿಟ್ಟಿದ್ದೀರಾ ಅಂತೇಳಿ
ಸ್ಟಾರ್ಟ್ ಮಾಡೋದಾ? ಈಗ ನಾನು ಸಹ ಇದನ್ನ ಇವಾಗ ನಾನು ಮೇಲ್ ಕೂತ್ಕೊಂಡು ವಿಡಿಯೋ ನೋಡಿದೆ. ಎಲ್ಲವೂ ಸಹ ಸತ್ಯಕ್ಕೆ ದೂರವಾದದ್ದು. ಒಬ್ಬ ಮನುಷ್ಯನ ಮೇಲೆ ಎಷ್ಟ್ರ ಮಟ್ಟಿಗೆ ಟಾರ್ಗೆಟ್ ಮಾಡ್ಬೋದು, ಒಬ್ಬ ಬೆಳೆಯವನ್ನ ಎಷ್ಟ್ರ ಮಟ್ಟಿಗೆ ಅವನ್ನ ಕುಗ್ಗಿಸ್ಬೋದು, ಒಬ್ಬ ಆ ಸಾಮಾಜಿಕ ಕಳಕಳಿ ಉಳ್ಳವನ್ನ, ಆ ಬಡವ್ರಿಗೆ ಕೆಲಸ ಮಾಡ್ಬೇಕನ್ನೋನ್ನ ಎಷ್ಟ್ರ ಮಟ್ಟಿಗೆ ಕುಗ್ಗಿಸ್ಬೋದು, ಆ ಕೆಲಸವನ್ನ ಆ ಯಪ್ಪ ಮಾಡ್ತಾ ಇದ್ದಾರೆ. ಆಯ್ತಾ? ಇದಕ್ಕೆ ಕಾನೂನಿದೆ, ಕೋರ್ಟ್ ಇದೆ, ಚುನಾವಣಾ ಆಯೋಗ ಇದೆ, ತೀರ್ಮಾನ ಮಾಡ್ತದೆ. ಸತ್ಯಕ್ಕೆಲ್ಲ ತಲೆ ಬಾಗ್ಲೇಬೇಕಲ್ಲ, ಸತ್ಯ ಯಾವುದು ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ.
ನಿಮ್ಗೆ ಕೋರ್ಟ್ ಏನಾದ್ರು ಹಾಜರಾಗ್ಲಿಕ್ಕೆ ಏನಾದ್ರು ನೋಟಿಸ್ ಬಂದಿದೆ?
ಇಲ್ಲ, ಇಲ್ಲಿವರೆಗೂ ಯಾವುದೇ ಸಹ ನನಗೆ ನೋಟಿಸ್ ಬಂದಿಲ್ಲ. ಅದೊಂದು ಪ್ರೊಸೀಜರ್. ಈಗ ಅವರು ನನ್ನ ಮೇಲೆ ಅಲಿಗೇಷನ್ ಮಾಡಿ ಕೇಸ್ ಹಾಕಿದ್ದಾರೆ. It's a step, ನಿಮ್ಗೆ ಗೊತ್ತಲ್ಲ ಕೋರ್ಟಲ್ ಸ್ಟೆಪ್. ಈಗ ಫಸ್ಟ್ ನೋಟಿಸ್ ಕೊಡ್ತಾರೆ, ಆಮೇಲೆ ಫಸ್ಟ್ ಆಫೀಸ್ ಆಫೀಸ್ ಅಬ್ಜೆಕ್ಷನ್ ಹಾಕ್ತಾರೆ, ಆಮೇಲೆ ನೋಟಿಸು, ಸಮನ್ಸು, ಅಬ್ಜೆಕ್ಷನ್ಸು, ಆ ಥರ ರೀತಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಇವತ್ತಿನವರೆಗೂ ಅಧಿಕೃತವಾಗಿ ನನ್ಗೆ ಯಾವುದು ನೋಟಿಸ್ ಬಂದಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ ಮಾಧ್ಯಮ ಮುಂದೆ, I am very confident, I am hundred percent, I am right, I am sure.
ನೀವು ಹೆಚ್ಚುವರಿ ಖರ್ಚು ಮಾಡಿದ್ರಿ, ಮತ್ತೆ ಸರಿಯಾಗಿ ದಾಖಲೆಗಳನ್ನ ಕೊಟ್ಟಿಲ್ಲ, ಈ ತರದ್ದು.
ಅದಕ್ಕೆ ಕೇಳಿ, ಚುನಾವಣಾ ಆಯೋಗದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಚುನಾವಣಾ ಆಯೋಗದ ಬಗ್ಗೆ ಯಾರು ಯಾರು ಅಲಿಗೇಷನ್ ಮಾಡಕ್ಕಾಗಲ್ಲ. ಚುನಾವಣೆಗೆ ಹದ್ದಿನ ಕಣ್ಣಿಂದ ಈ ಬಾರಿ ತುಂಬಾ ಅತಿ ಏನಂತಾರೆ ಅಚ್ಚುಕಟ್ಟಾಗಿ ಜಿಲ್ಲೆಯಲ್ಲಿ ಚುನಾವಣೆ ನಡೆದಿದೆ. ಚುನಾವಣಾ ಆಯೋಗ ಏನು ಕಣ್ಮುಚ್ಕೊಂಡು ಕೂತಿರ್ತದ? ಚುನಾವಣೆಗೆ ಚರ್ಚಿಸಿ ನೀಟಾಗಿ ಉತ್ತರ ಕೊಟ್ಟಿರ್ತಾರೆ. ಚುನಾವಣೆಗೆ ಕೇಳ್ಕೊಳ್ಳಿ, ಅವರು ಮಾಹಿತಿ ಕೊಡ್ತಾರೆ ಚುನಾವಣಾ ಆಯೋಗದವರು. ಈಗ ಇಲ್ಲ ಸಲದ ಈಗ ನಾನು ಒಂದು ಎರಡು ಮೂರು ತಿಂಗಳ ಬಗ್ಗೆ ಮೆಲ್ಕಾಕಕ್ ಹೋಗ್ತೀನಿ ಹಿಂದ್ಗಡೆ, ಹಿಂದ್ ಮುನ್ ಮುಂದೆ ಹಿಂದ್ಗಡೆ ನನ್ನ ಬಗ್ಗೆ ಫಸ್ಟ್ ಅಲಿಗೇಷನ್ ಮಾಡಿದ್ರು. ಇನ್ನು ಪಾಪ ನಾನು ಇನ್ನೂ ಸಂಸದನಾಗಿ ಆಯ್ಕೆನೇ ಆಗಿರ್ಲಿಲ್ಲ ನಾನು ಇನ್ನು. ಅವಾಗ ತಾನೇ ನಾವೆಲ್ಲ ಚುನಾವಣೆ ಮುಗಿಸಿ ಎರಡು ಮೂರನೇ ಹಂತ ಚುನಾವಣೆ ನಡೀತಾ ಇತ್ತು. ನಾನು ಅವಾಗ್ಲೇ ನನ್ನ ಮೇಲೆ ಅಲಿಗೇಷನ್, ನನಗೆ ಯಾವಾಗ ಗೆಲ್ತಾರೆ ಅನ್ನೋದು ಮುನ್ಸೂಚನೆ ಗೊತ್ತಾಯ್ತು. ಇವ್ರು ಸರಿ ಇಲ್ಲ, ಇವರು ಪೆನ್ ಡ್ರೈವ್ ಹಂಚಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ ಯಾವ್ದಾದ್ರು ಪ್ರೂವ್ ಆಯ್ತಾ? ನನ್ನ ಮೇಲೆ ಡಿ ಕೆ ಸಾಹೇಬ್ರ ಮೇಲೆ ಅದ್ಯಾವ್ದೋ ಒಂದು ಅಲಿಗೇಷನ್ ಮಾಡಿದ್ರು, ಪ್ರೂವ್ ಆಯ್ತಾ? ಇಲ್ಲ. ನೀವು ನೋಡ್ತಾ ಇದ್ರೆ ವೈಯಕ್ತಿಕವಾಗಿ ಆ ಅಪ್ಪ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಮಾಡ್ಲಿ, I am very ready, I am very confident. ಆಯ್ತಾ? ಏನ್ ಹೇಳ್ತಾರಲ್ಲ, ಹಿಂದಿನ ಬಾಗ್ಲಿಂದ ಬರೋದಲ್ಲ, ನೇರ ನೇರ ಬರಬೇಕು ಚರ್ಚೆಗೆ, ನೇರ ನೇರವಾಗಿ ಬರ್ಬೇಕು ದಾಖಲೆ ತಗೊಂಡು. ಯಾವ್ದೋ ಟ್ಯಾ ಈಗ ನೋಡ್ದೆ ನಾನು, ನಮ್ಮ ಬೇರೆ ಹಾಸನ್ ಪ್ರಶ್ನೆ ಕಳ್ಸಿದ್ರು, ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ತೋರಿಸ್ಬಿಟ್ಟು ಅಂತದ್ದು ಇವ್ರು ಅಷ್ಟು ಕೋಟಿಗೆ ಇಷ್ಟು ಕೋಟಿಗೆ ಅಂದ್ರೆ ಒಂದು ಕಾಮನ್ ಸೆನ್ಸ್ ಬೇಡ ಅವರ ವಕೀಲರಾಗಿ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ತೋರಿಸ್ತಾರಂತಲ್ಲ. ಆ ನಾವು ಮಾರಾಟ ಮಾಡಿರೋ ಜಾಗದನ್ನೆಲ್ಲ ತೋರಿಸ್ತಾರಂತಲ್ಲ, ಮಾರಾಟ ಮಾಡಿರೋ ಅಫಿಡವಿಟ್ ಅಲ್ಲಿ ತೋರಿಸ್ಬೇಕನ್ನೋದು ಅದ್ರ ಕಾನೂನಲ್ಲಿ ಇದೆಯಾ? ನಮ್ ತಂಗಿ ಕೊಟ್ಟಿರೋದನ್ನ ನಾವು ಅಫಿಡವಿಟ್ ಅಲ್ಲಿ ತೋರ್ಸ್ಬೇಕಂದ್ರೆ ಕಾನೂನಲ್ಲಿ ಇದೆಯಾ? ನನ್ಗೆ ಯಾರು ಡಿಪೆಂಡೆಂಟ್? ನನ್ನ ಹೆಂಡತಿ. ನನ್ ತಪ್ಪಿದ್ಯಾ? ನನ್ನ ಹೆಂಡತಿದಲ್ಲಿ ಯಾವ್ದಾದ್ರು ದೋಷ, ಲೋಪ ದೋಷ ಇದೆಯಾ? ಕೇಳಿ ಉತ್ತರ ಕೊಡ್ತೀನಿ.
ಇವರು ನಮ್ಮ ಕುಟುಂಬದವ್ರನ್ನೆಲ್ಲ ತಂದು ಯಾಕೆ ತರಬೇಕು? ಇದನ್ನ ನಾನು ನೋಡ್ತಾ ಇದ್ದೀನಿ, ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀನಿ. ಇದು ಹೀಗೆ ಮುಂದುವರೆದ್ರೆ ಮಾನನಷ್ಟ ಮೊಕದ್ದಮೆ ಮುಂಚೆ ಒಂದ್ಸರಿ ಎಚ್ಚರಿಕೆ ಕೊಟ್ಟಿದ್ದೆ, ಯಾಕೆ ಸುಮ್ಮನೆ ನಮ್ಗೆ ಯಾಕೆ ಬೇಕು ಅಂತ ನಾನು ಸುಮ್ಮನಿದ್ದೆ. ಮುಂದಿನ ದಿನಗಳಲ್ಲಿ ನಾನು ಏನನ್ನ ತೋರಿಸ್ತೀನಿ. ಇವತ್ತು ಕೆಣಕಿದ್ದಾರೆ ನನ್ನ, ಅದ್ರ ಬಗ್ಗೆ ನಾನು ಮುಂದಕ್ಕೆ ತೋರಿಸ್ತೀನಿ, ಉತ್ತರ ಕೊಡ್ತೀನಿ ಕಾನೂನು ಮುಖಾಂತರ. ಏನ್ ಹೇಳಿದ್ನಲ್ಲ, ಕಾನೂನು ಮುಖಾಂತರ ಅವ್ರಿಗೆ ಉತ್ತರ ಕೊಡ್ತೀನಿ ನಾನು.
ಸರ್, ಈಗ ಪೆನ್ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಎಸ್ I T ಅವರು. ಲೈಂಗಿಕ ದೌರ್ಜನ್ಯ ಎಸಗಿರ್ತಕ್ಕಂಥದ್ದು ದೃಢ ಅಂತ ಹೇಳಿದ್ದಾರೆ.
ಈಗ ಅದು ತನಿಖೆ ಮಾಡ್ತಾರೆ, ತನಿಖೆ ಅಂತ ಏನ್ ಚಾರ್ಜ್ ಶೀಟ್ ಮಾಡಿ ಅಂತ ನಾನು ಸಹ ಮಾಧ್ಯಮ ಮುಖಾಂತರ ನೋಡಿದೆ. ಅದು ಒಂದು ಇನ್ವೆಸ್ಟಿಗೇಷನ್ ಪ್ರೋಸೆಸ್. ಈಗ ವಿಚಾರಣೆ ಆಯ್ತು, ಈಗ ಚಾರ್ಜ್ ಶೀಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನೇನು ವ್ಯಕ್ತಿಗತವಾಗಿ ಇದು ಪಡಕ್ ನಂಗೆ ಇಷ್ಟ ಇಲ್ಲ. ಕಾನೂನು ಇದೆ, ಕಾನೂನಲ್ಲಿ ಯಾರೇ ತಪ್ಪು ಮಾಡಿದ್ರು ತಲೆ ಬಾಗ್ಬೇಕಾಗ್ತದೆ, ನಾನಾಗಿರ್ಲಿ ಇನ್ನೊಬ್ರಾಗಿರ್ಲಿ.